Hello my dear beautiful viewers, Vidyajnana Loka ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವಿದ್ಯಾ. ಮಕ್ಕಳಿಗೆ ಕಲಿಸಬೇಕಾದ ಶ್ಲೋಕಗಳು. ಬೆಳಿಗ್ಗೆ ಎದ್ದ ತಕ್ಷಣ ಹೇಳುವ ಶ್ಲೋಕ. ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ. ಇದರ ಅರ್ಥವೇನೆಂದರೆ, ಕರ ಅಂದರೆ ನಮ್ಮ ಕೈ ಹಸ್ತ. ಕೈಯ ಮೇಲ್ಭಾಗದಲ್ಲಿ ಲಕ್ಷ್ಮೀದೇವಿ ಇರುತ್ತಾಳೆ, ಕೈಯ ಮಧ್ಯಭಾಗದಲ್ಲಿ ಸರಸ್ವತಿ ದೇವಿ ಇರುತ್ತಾಳೆ, ಹಾಗೆ ಕೈಯ ಮೂಲೆಯಲ್ಲಿ ಅಂದರೆ ಕೆಳಭಾಗದಲ್ಲಿ ಗೌರೀದೇವಿಯು ಇರುತ್ತಾಳೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಕೈಯನ್ನು ನೋಡಿ ಈ ಶ್ಲೋಕ ಹೇಳಿ ಕೈ ಮುಗಿದರೆ ಈ ಮೂರೂ ದೇವಿಯರ ಸಂಪೂರ್ಣ ಆಶೀರ್ವಾದ ನಮಗೆ ಸಿಗುತ್ತದೆ ಎನ್ನುವುದು ಈ ಶ್ಲೋಕದ ಅರ್ಥವಾಗಿದೆ. ಭೂಮಿಯ ಮೇಲೆ ಕಾಲಿಡುವ ಮೊದಲು ಹೇಳುವ ಶ್ಲೋಕ. ಸಮುದ್ರವಸನೇ ದೇವಿ ಪರ್ವತಸ್ಥಾನಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಈ ಶ್ಲೋಕದ ಅರ್ಥವೇನೆಂದರೆ, ಸಮುದ್ರವನ್ನೇ ವಸ್ತ್ರವನ್ನಾಗಿಸಿಕೊಂಡ ದೇವಿಯೇ, ಪರ್ವತವನ್ನು ಮಂಡಲವನ್ನಾಗಿ ಉಳ್ಳವಳೇ, ವಿಷ್ಣುವಿನ ಪತ್ನಿಯಾದ ಮಹಾದೇವಿಯೇ, ನಾನು ನಿನ್ನನ್ನು ನನ್ನ ಪಾದದಿಂದ ತುಳಿಯುತ್ತಿದ್ದೇನೆ, ನನ್ನನ್ನು ಕ್ಷಮಿಸಿ ಎನ್ನುವುದು ಈ ಶ್ಲೋಕದ ಅರ್ಥವಾಗಿದೆ. ಸ್ನಾನ ಮಾಡುವಾಗ ಹೇಳುವ ಶ್ಲೋಕ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಾಸ್ಮಿನ್ ಸನ್ನಿಧಿಂ ಕುರು. ಇದರ ಅರ್ಥ ಏನೆಂದರೆ, ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಈ ಎಲ್ಲ ನದಿಗಳ ನೀರು ನಾವು ಸ್ನಾನ ಮಾಡುವ ನೀರಿನಲ್ಲಿ ಬಂದು ಉಪಸ್ಥಿತಿ ಆಗಲಿ ಅಥವಾ ಬಂದು ಸೇರಲಿ ಅನ್ನುವುದು ಈ ಶ್ಲೋಕದ ಅರ್ಥವಾಗಿದೆ. ಯಾಕೆಂದರೆ ಇವೆಲ್ಲ ನದಿಗಳು ತುಂಬ ಪವಿತ್ರವಾದ ನದಿಗಳಾಗಿವೆ. ಪೂಜೆ ಮಾಡುವಾಗ ಹೇಳುವ ಶ್ಲೋಕ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಶ್ಲೋಕದ ಅರ್ಥವೇನೆಂದರೆ, ವಕ್ರತುಂಡನೇ, ಬೃಹದಾಕಾರನೇ, ಅನೇಕ ಸೂರ್ಯ ಪ್ರಕಾಶದಿಂದ ಕೂಡಿದ ಹೇ ಗಣಪತಿಯೇ, ನನ್ನ ಎಲ್ಲ ಕೆಲಸಗಳಲ್ಲಿಯೂ ಯಾವುದೇ ತಡೆ ಆಗದಂತೆ ಕಾಪಾಡು ದೇವನೇ ಎನ್ನುವುದು ಈ ಶ್ಲೋಕದ ಅರ್ಥವಾಗಿದೆ. ಊಟ ಮಾಡುವಾಗ ಹೇಳುವ ಶ್ಲೋಕ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಇದರ ಅರ್ಥ ಏನೆಂದರೆ, ತಾಯಿ ಅನ್ನಪೂರ್ಣೇಶ್ವರಿ, ಶಂಕರನ ಪ್ರಾಣ ದೇವತೆಯಾದ ನೀನು ನಮಗೆ ಜ್ಞಾನ ಹಾಗೂ ವೈರಾಗ್ಯದ ಜೊತೆ ಅನ್ನಭಿಕ್ಷೆಯನ್ನು ಕೊಟ್ಟು ಸದಾಕಾಲ ನಮ್ಮನ್ನು ಕಾಪಾಡು ಎನ್ನುವುದು ಈ ಶ್ಲೋಕದ ಅರ್ಥವಾಗಿದೆ. ಓದಲು ಕುಳಿತುಕೊಂಡಾಗ ಹೇಳುವ ಶ್ಲೋಕ: ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ಶ್ಲೋಕದ ಅರ್ಥವೇನೆಂದರೆ, ಹೇ ಸರಸ್ವತಿ, ಬೇಡಿದ್ದನ್ನು ಕೊಡುವವಳೇ, ಇಷ್ಟವನ್ನು ನೆರವೇರಿಸುವವಳೇ, ನಾನು ವಿದ್ಯಾಭ್ಯಾಸವನ್ನು ಆರಂಭಿಸುತ್ತಿದ್ದೇನೆ, ನನಗೆ ಎಂದೆಂದಿಗೂ ಯಶಸ್ಸು ದೊರಕುವಂತೆ ಮಾಡು ಎನ್ನುವುದು ಈ ಶ್ಲೋಕದ ಅರ್ಥವಾಗಿದೆ. ಓದುವ ಮುನ್ನ ಗುರುಗಳಿಗೆ ನಮಿಸುವಾಗ ಹೇಳುವ ಶ್ಲೋಕ: ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದರ ಅರ್ಥ ಏನೆಂದರೆ, ಗುರುವೇ ಬ್ರಹ್ಮ, ಗುರುವೇ ವಿಷ್ಣು ಹಾಗೂ ಗುರುವೇ ಮಹೇಶ್ವರ, ಗುರುವೇ ನಿಜವಾದ ಪರಬ್ರಹ್ಮ. ಇಂತಹ ಗುರುಗಳಿಗೆ ನಾನು ನಮಿಸುತ್ತೇನೆ ಎನ್ನುವುದು ಈ ಶ್ಲೋಕದ ಅರ್ಥವಾಗಿದೆ. ಮಲಗುವ ಮುಂಚೆ ಹೇಳುವ ಶ್ಲೋಕ: ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇ ಯಃ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಇದರ ಅರ್ಥ ಏನೆಂದರೆ, ರಾಮ ಅಂದರೆ ಶ್ರೀರಾಮ, ಸ್ಕಂದ ಅಂದರೆ ಸುಬ್ರಹ್ಮಣ್ಯ, ಹನುಮಂತ ಅಂದರೆ ಆಂಜನೇಯ, ವೈನತೇಯ ಅಂದರೆ ಗರುಡ, ವೃಕೋದರ ಅಂದರೆ ಭೀಮಸೇನ. ನಿಮ್ಮೆಲ್ಲರನ್ನೂ ನಾನು ಸ್ಮರಿಸುತ್ತಾ ಇದ್ದೀನಿ, ನನಗೆ ಯಾವುದೇ ಕೆಟ್ಟ ಕನಸು ಬೀಳದಿರುವ ಹಾಗೆ ಕಾಪಾಡು ಎಂಬುದು ಈ ಶ್ಲೋಕದ ಅರ್ಥವಾಗಿದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.